ಬೆಳಗ್ಗೆ ಮೂರುವರೆಗೆ ಎದ್ದು ಐದು ಗಂಟೆಗೆ ಐ ಬಿಗೆ ಬಂದು ಆರು ಆರೂವರೆಗೆ ನಮಸ್ತೆ ಚಿಕ್ಕಬಳ್ಳಾಪುರದಲ್ಲಿ ಹಳ್ಳಿಗಳಿಗೆ ಬರ್ತಿದ್ದೀನಿ. మీ ఇంటికి వచ్చి కష్టపడతాను, మీరు తిడితే తిట్టిపించుకుంటాండాను, మీరు గెదిరితే ఊరికే ఉంటాండాను. మీరు ఏమన్నా ನಮಸ್ತೆ ಚಿಕ್ಕಬಳ್ಳಾಪುರಕ್ಕೆ ಹೋದಾಗ ಎಷ್ಟೋ ಜನ ಮೋರಿ ಕ್ಲೀನ್ ಶೇಪೆ ನೀళ్ళు ಇಡಿಸ್ತಾಂಡ್ಲೆ. ಚಿಕ್ಕ ಚಿಕ್ಕ ಸಮಸ್ಯೆ ಹೇಳಿದ್ರು ಕೋಪ ಮಾಡ್ಕೊಳ್ದೆ ಸ್ಪಂದಿಸ್ತಿದ್ದೀನಿ. మీ బిడ్డ మీ ತಾವು ತಿಟ್ಪಿಸ್ಕೊಂಡು ಎವ್ರು ತಾವು ತಿಟ್ಪಿಸ್ಕೊಂಟಾಡಣ, ఎవరు ತಾವು ತಿಟ್ಪಿಸ್ಕೊಂಟಾಡೋ? ನಾನೆಲ್ಲ ಇಲ್ಲಿರೋ ಸ್ಟೂಡೆಂಟ್ಸ್ಗೆ ಒಂದೇ ಮಾತು ಹೇಳೋದು, ಬಡತನ, ನಾವು ಬಡವರು, ನಮ್ಮ ಮನೇಲಿ ಕಷ್ಟ ಇದೆ, ನಮ್ಮ ಅಪ್ಪ ಇಲ್ಲ, ಅಮ್ಮ ಇಲ್ಲ, ನಾವು ಅನಾಥ ಹುಡುಗರು ಅಂತ ಎಲ್ಲ ಸುಮ್ಮನೆ ಸಿಂಪತಿ ಕತೆಗಳೆಲ್ಲ ಹೇಳ್ಬೇಡಿ. ನಾನು ಅಪ್ಪ ಅಮ್ಮನ ಚಿಕ್ಕ ವಯಸ್ಸಲ್ಲೇ ಕಳ್ಕೊಂಡೆ, ಊಟಕ್ಕೂ ಒದ್ದಾಡ್ದೆ, ಎಮ್ ಎಲ್ ಎ ಆಗಿಲ್ವೇನೋ ಆಗಿಲ್ವೇನೋ ಕತೆಗಳು ಹೇಳ್ಕೊಂಡು ಅಯ್ಯೋ మేం పేదోళ్ళప్ప. ఈ ముసలోళ్ళు చెప్పెల్దా ఊరు పో అంటాంది అడివిరా అంటాంది అని. వయసు చెప్పుಕೊಂಡ డైలాగ్లో వయసులో ఉన్నోడు కాదు. ಚೆನ್ನಾಗಿಲ್ಲಿರೋ ಯಂಗ್ಸ್ಟರ್ಸ್ ಚೆನ್ನಾಗಿ ಓದಿ, ಕಷ್ಟಪಟ್ಟು ಓದ್ಬೇಕು, ಇಷ್ಟಪಟ್ಟು ಓದ್ಬೇಕು. ಹೆಂಗ್ ಓದ್ಬೇಕು ಅಂದ್ರೆ ಕರ್ನಾಟಕ ನಿನ್ನ ಬಗ್ಗೆ ಓದೋರ್ಗು ಓದ್ಬೇಕು ಮಗನೇ ಹೇಳ್ತಾ ಇದ್ದೀನಿ. ಚೆನ್ನಾಗಿ ಓದಬೇಕು ಲೈಫಲ್ಲಿ, ಯಾರು ಡಿಪ್ರೆಸ್ ಆಗಬೇಡಿ. ನಾನೆಲ್ಲ ಯಂಗ್ಸ್ಟರ್ಸ್ಗೆ ಹೇಳೋದು, ಒಂದು ಐದಾರು ವರ್ಷ ಚೆನ್ನಾಗಿ ಓದ್ರೋ, ಚೆನ್ನಾಗಿ ಓದ್ರಮ್ಮ. పెద్దోళ్ళిడా యజమానులు మీ కొడుకో కూతురో పియూసీనో డిగ్రీనో చదువుతా అంటారు, ಓದ್ತಾ ಇರ್ತಾರೆ. ಭಾಳಷ್ಟು ಜನ ಕೆಲವ್ರು ಪೇರೆಂಟ್ಸ್ ನೋಡ್ತೀನಿ ನಾನು, ನನ್ನ ಹತ್ರ ಕಷ್ಟ ಹೇಳ್ಕೊಳಕ್ ಬರ್ತಾರೆ, ಸರ್ ನನ್ನ ಮಗ ನನ್ನ ಸರಿಯಾಗಿ ನೋಡ್ಕೊಂತ ಇಲ್ಲ, ನನ್ನ ಮಗಳು ಸರಿಯಾಗಿ ನೋಡ್ಕೊಂತ ಇಲ್ಲ. కాదు యజమానుడు, నీకు మాత్రము మీ అప్ప మీ అమ్మకిన్నా నీ బిడ్డలు ముఖ్యము, నీ బిడ్డలకి వాళ్ళ బిడ్డలు ముఖ్యమయ్యా, నువ్వెట్లయ్యా ముఖ్యమైతావో? ಇದೆಲ್ಲ అర్థం చేసుకోలే నువ్వు. నీకు పెండ్లే ఒక ఇద్దరు బిడ్డలైతే మీ అప్ప మీ అమ్మ కన్నా నీకు నీ కొడుకు నీ కూతురు వాళ్ళ ఎడ్యుకేషన్ ముఖ్యమాయా. ఇప్పుడు నీ బిడ్డలకి వాళ్ళ బిడ్డలు ముఖ్యమవుతారు, నువ్వేమిటికన్నా ముఖ్యమవుతావు? ఇది తల్లా పెట్టుకో. ಎಲ್ರಿಗೂ ಒಳ್ಳೇದಾಗಲಿ. ವೇದಿಕೆಯಲ್ಲಿರೋ ಎಲ್ರಿಗೂ ಇದೆ. ಚಾಪ್ಟ್ರಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೋಡಾ ರಾಜನ ಸ್ಕಾಲರ್ಶಿಪ್ ಇಂದ ಲಂಡನ್ ಅಲ್ಲಿ ಓದ್ತಿರ್ಬೇಕಾದ್ರೆ ಸ್ಕಾಲರ್ಶಿಪ್ ಮುಗ್ದೋಗುತ್ತೆ, ಬರೋಡಾಗ ವಾಪಸ್ ಬರ್ತಾರೆ. ವಾಪಸ್ ಬಂದ್ರೆ ಹಿಂದೂ ಧರ್ಮದವರು ನಡೆಸುವ ಯಾವ ಹೋಟೆಲ್ ಅಲ್ಲೂ ಇವರಿಗೆ ಉಳ್ಕೊಳಕ್ ಅವಕಾಶ ಕೊಡಲ್ಲ. ಎಲ್ಲಿ ಉಳ್ಕೊಳ್ಳೋದು? ಯಾವ ಹೋಟ್ಲಲ್ಲೂ ಅವಕಾಶ ಕೊಡಲ್ಲ. ಆವಾಗ ಬರೋಡ ಹತ್ರ ವಿಶಿ ಅಂತ ಕರೀತಿರ್ತಾರ ಹೋಟೆಲ್ಸ್ನ. ಅವಾಗ ಅಂಬೇಡ್ಕರ್ ಅವರು ಇಬ್ಬರು ಸ್ನೇಹಿತರು ಇರ್ತಾರೆ, ಒಂದು ಹಿಂದೂ ಸ್ನೇಹಿತ, ಒಂದು ಕ್ರಿಶ್ಚಿಯನ್ ಸ್ನೇಹಿತ. ಅವ್ರನ್ನೂ ಕೇಳ್ತಾರೆ, ನಿಮ್ಮ ಮನೇಲಿ ಉಳ್ಕೊಳಕ್ ಅವಕಾಶ ಕೊಡಂದ್ರೆ ಅಲ್ಲೂ ಕೊಡಲ್ಲ. ಅವಾಗ ಏನ್ ಮಾಡ್ತಾರೆ, ಪಾರ್ಸಿ ಇನ್ ಅಂತ ಒಂದು ಹೋಟ್ಲ್ ಇರುತ್ತೆ ಪಾರ್ಸಿ ಸಮುದಾಯದವ್ರದ್ದು. ಆ ಹೋಟ್ಲಲ್ಲಿ ಹೋಗ್ಬಿಟ್ಟು ನಾನು ಪಾರ್ಸಿ ಅಂತೇಳಿ ಬರ್ಸಿ ಹೋಟೆಲ್ನಲ್ಲಿ ಎರಡು ಫ್ಲೋರ್ ಬಿಲ್ಡಿಂಗ್ ಅದು ಇವತ್ತು ಬರೋಡದಲ್ಲಿದೆ, ಪಾರ್ಸಿ ಇನ್ ಅಂತ ಎರಡು ಫ್ಲೋರ್ ಬಿಲ್ಡಿಂಗು. ಹೋಗ್ಬಿಟ್ಟು ಫಸ್ಟ್ ಫ್ಲೋರಲ್ಲಿ ಹೋಗಿದ ತಕ್ಷಣ ಅಲ್ಲಿರೋ ಮೇಂಟೈನ್ ಮಾಡ್ತಾರಲ್ಲ ಆತನಿಗೆ ಗೊತ್ತಾಗುತ್ತೆ ಈತ ಪಾರ್ಸಿ ಅಲ್ಲ ಅಂತ. ಏ ನೀನು ಪಾರ್ಸಿ ಅಲ್ಲ ಆಚೆ ಹಾಕ್ತೀನಿ ಅನ್ನೋಷ್ಟೊತ್ತಿಗೆ ರಿಕ್ವೆಸ್ಟ್ ಮಾಡ್ತಾನೆ, ಸರ್ ಜೀವನ ಕಟ್ಕೊಳಕ್ ಬಂದಿದ್ದೀನಿ, ನನ್ನ ಆಚೆ ಕಳಿಸ್ಬೇಡಿ ಅಂದ್ರೆ ಆಯ್ತು ನಾನು ತೊಂದರೆ ಕೊಡಲ್ಲ ಅಂತ ಬಿಟ್ಬಿಡ್ತಾರೆ. ಆದ್ರೆ ಹನ್ನೊಂದನೇ ದಿನ ಆದ್ಮೇಲೆ ಪಾರ್ಸಿಗಳೆಲ್ಲ ಬಂದು ಗಲಾಟೆ ಮಾಡಕ್ ಬರ್ತಾರೆ, ಪಾರ್ಸಿ ಅಲ್ಲದ ನೀನು ಇಲ್ಲಿರಬಾರ್ದು ಅಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ಆಚೆ ಕಳಿಸ್ತಾರೆ. ಆಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಎರಡನೇ ಚಾಪ್ಟರ್ ಅಲ್ಲಿ ಬರೀತಾರೆ, ಹಿಂದೂಗಳಿಗೆ ಬೇಡವಾಗಿರುವ ದಲಿತರು ಪಾರ್ಸಿಗಳಿಗೂ ಬೇಡವಾಗಿದ್ದಾರೆ ಅಂತ ಬರೀತಾರೆ ಎರಡನೇ ಚಾಪ್ಟರ್ ಅಲ್ಲಿ. ಹಿಂದೂಗಳಿಗೂ ಬೇಡವಾದ ದಲಿತರು ಪಾರ್ಸಿಗಳಿಗೂ ಬೇಡವಾದ್ರು ಅಂತ ಬರೀತಾರೆ. ಮೂರನೇ ಚಾಪ್ಟ್ರು ಮೂರನೇ ಚಾಪ್ಟರ್ ಇದು ಆಟೋಬಯೋಗ್ರಫಿ ಸಾಹೇಬ್ರು ಅವ್ರ ಹ್ಯಾಂಡ್ ರಿಟರ್ನ್ ಅಲ್ಲಿ ಬರ್ದಿರೋದು, ಹ್ಯಾಂಡ್ ರಿಟರ್ನ್ ಅಲ್ಲಿ ಬರ್ದಿರೋದು. ಇವ್ರನ್ನ ಸೋಷಿಯಲ್ ಬೈಕಾಟ್, ಮೇಲ್ವರ್ಗದವರು ಹತ್ರ ಸೇರಿಸ್ತಿರಲ್ಲ, ಅದ್ರ ಬಗ್ಗೆ ರಿಸರ್ಚ್ ಮಾಡಿ ಅಂತ ಒಂದು ಹಳ್ಳಿಗೆ ಕಳಿಸ್ತಾರೆ. ಹೋಗಿ ರಿಸರ್ಚ್ ಮಾಡಿ ಕೊಟ್ಟಾಗ ಆ ನೋವನ್ನು ಅವ್ರು ಬರೀತಾರೆ ಬಾಂಬೆ ಪ್ರಾವಿನ್ಸ್ಗೆ, ನಾವ್ ಇಷ್ಟು ಕಷ್ಟದಲ್ಲಿದ್ದೀವಿ ಅಂತ. ನಾಲ್ಕನೇ ಚಾಪ್ಟರ್ ಅಲ್ಲಿ ಹೇಳ್ತಾರೆ ದೌಲತಾಬಾದ್ ಅಂತ. ದೌಲತಾಬಾದ್ ಔರಂಗಾಬಾದ್ ಹತ್ರ, ಔರಂಗಾಬಾದ್ ಹತ್ರ. ನಾನು ಇದನ್ನು ಹಿಂದಿ ಮರಾಠಿಯಲ್ಲೂ ಓದಿದ್ದೀನಿ, ಯಾಕೆಂದ್ರೆ ನಾನು ಒಂದು ವರ್ಷ ಔರಂಗಾಬಾದ್ ಸಮೀಪ ಇರೋ ಮಹಾರಾಷ್ಟ್ರದ ಶಿರಡಿಯಲ್ಲಿ ನಾನು ಏಳನೇ ಕ್ಲಾಸ್.